ಅಗಿಲೆ ಗ್ರಾಮದ ಬಳಿ ಜಕ್ಕೇನಹಳ್ಳಿ ಕೊಪ್ಪಲಿನಲ್ಲಿ ನಾಯಿಗಳ ದಾಳಿಗೆ ಹಸು ಬಲಿಯಾಗಿ ಒಂದು ದಿನಗಳಾದರೂ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬಾರದಿದ್ದರಿಂದ ಖಂಡಿಸಿ ಜಕ್ಕೇನಹಳ್ಳಿ ಕೊಪ್ಪಲು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕದ ಮುಖ್ಯ ದ್ವಾರದ ಮುಂದೆ ಸೋಮವಾರ ಬೆಳಿಗ್ಗೆ ಸತ್ತ ಹಸುವಿಟ್ಟು ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಯಾವ ವಾಹನವೂ ಕಸ ಸುರಿಯಲು ಬಿಡದೆ ದಿಗ್ಬಂಧನ ಹಾಕಿದ ಘಟನೆ ನಡೆದಿದೆ. ಇದೇ ವೇಳೆ ಮಾಧ್ಯಮದೊಂದಿಗೆ ಗ್ರಾಮಸ್ಥರಾದ ಜಾನಕಿ ಮಾತನಾಡಿ, ಅಗಿಲೆ ಬಳಿ ಜಕ್ಕೇನಹಳ್ಳಿ ಕೊಪ್ಪಲು ಹತ್ತಿರ ನಗರಸಭೆಯ ಎಲ್ಲ ಕಸವನ್ನು ಸುರಿಯುವುದರಿಂದ ನಾಯಿಗಳ ಹಾವಳಿ ಹೆಚ್ಚಾಗಿ ಇಲ್ಲಿನ ಸುತ್ತಮುತ್ತ ಇರುವ ಹಸುಗಳು, ಕರುಗಳು, ಕುರಿ, ಕೋಳಿಗಳನ್ನು ತಿಂದು ಹಾಕುತ್ತಿದೆ. ನಿನ್ನೆ ನಾಯಿಗಳ ಗುಂಪೊಂದು ಹಸುವನ್ನು ತಿಂದು ಹಾಕಿದರೂ ಕೂಡ ಯಾವ ಅಧಿಕಾರಿಗಳು ಕೂಡ ಬಂದು ಸ್ಪಂದಿಸುತ್ತಿಲ್ಲ. ಇಲ್ಲಿ ಕಸ ಹಾಕುವುದು ಬೇಡ, ಬೇರೆ ಕಡೆ ಕಾಡು ಒಳಗೆ ಮಾಡಿಕೊಳ್ಳಲಿ, ಊರಿನ ಒಳಗೆ ಕಸ ಹಾಕುವುದು ಬೇಡ ಎಂದು ಆಗ್ರಹಿಸುತ್ತೇವೆಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಸ್ವಲ್ಪ ದಿವಸ ಹೋದ್ರೆ ತಪ್ಪಿಸ್ಬಿಡಿ, ನಮಗೆ ಬೇಕಾಗಿರೋದು ಅಷ್ಟೇನೆ. ಎರಡು ವರ್ಷದಿಂದ ಹೇಳ್ಕೊ ಬಂದಿದೀವಿ, ಮೂರ್ ವರ್ಷ ಎರಡು ವರ್ಷ ಆಗಕ್ ಬಂತು ಕಾಂಪೌಂಡ್ ಬಿದ್ದೋಗಿ. ಅದಕ್ಕೆ ಒಬ್ರಾರ ಒಂದು ಪ್ರ ಇದು ಪ್ರತಿಬಿಂಬ ಮಾಡಿಲ್ಲ ಯಾರು ಬಂದ್ಬಿಟ್ಟಿಲ್ಲಿ.
ಏನು ದನಗಳ ಮೇಲೆ ದಾಳಿ ಮಾಡಿದವಲ್ಲ?
ದನಗಳ ಮೇಲೆ, ಮನುಷ್ಯರ ಮೇಲೆನೂ. ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ಹಸುಗಳ ಮೇಲೆ, ಯಾರು ಕೂಡ ಹಸುಗಳು, ಕೋಳಿ ಮನೆ ಹತ್ರ ಒಂದೂನು ಬಿಡ್ತಾ ಇಲ್ಲ. ಆ ತರ ಹಿಂಸೆ ಆಗ್ತೈತೆ ನಮಗೆ. ಇದಕ್ ಸಂಬಂಧಪಟ್ಟಿರೋರು ಬಂದ್ಬಿಟ್ಟು ನಮಗೆ ಅದೇನ್ ನಮಗೆ ಇದ್ ಮಾಡ್ಕೊಡ್ಬೇಕು.
ಕುಡಿಯೋ
ನಮಗೆ ಬೇಡ ಇಲ್ಲಿ.
ಕುಡಿಯೋ ನೀರಿಗೆ ಏನಾದ್ರು ಕೆಮಿಕಲ್ ಮಿಕ್ಸ್ ಆಗಿದೆ.
ಕುಡಿಯೋ ನೀರಿ ಫುಲ್ ಅದು ಸ್ಪ್ರೆಡ್ ಆಗಿ, ಇದು ಡಾಕ್ಟರ್ಗಳೆಲ್ಲ ಬಂದು ಟೆಸ್ಟ್ ಮಾಡ್ಕೊಂಡು ಗ್ರಾಮ ಪಂಚಾಯತಿಗೂ ತಗೊಂಡೋಗಿ ಟೆಸ್ಟಿಂಗ್ ಆಯ್ತು, ಎಲ್ಲ ಸ್ಪ್ರೆಡ್ ಆಯ್ತಂತೆ ಕಸದ ನೀರು. ಇನ್ಫೆಕ್ಷನ್, ಗಂಟ್ಲು ಇನ್ಫೆಕ್ಷನ್ ಎಲ್ಲಾರ್ಗು. ಈ ತರ ಆದ್ರೆ ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ಕುಡಿಯಕ್ಕೆ ಆಗಲ್ಲ ನಮಗೆ ನೀರ್ಗಳ. ನಾವ್ ಎಲ್ಲಿಗೆ ಹೋಗೋಣ ಆಗ? ದನಗಳು ಕುಡಿಯಕ್ ಮೊದ್ಲೇ ನೀರಿಲ್ಲ ಸರ್ ನಮಗೆ, ತುಂಬಾ ಹಿಂಸೆ ಆಗ್ತೈತೆ. ಒಳ್ಳೊಳ್ಳೆ ಕೆರೆಗಳೆಲ್ಲ ಪೂರ್ತಿ ಕಸದ ಸ್ಪ್ರೆಡ್ ಆಗ್ಬಿಟ್ಟೈತೆ.
ಈಗ ಏನು ಮಾಡ್ಬೇಕಂತೀರ ನೀವು?
ನಮಗಿನ್ನೇನು ಮಾಡೋದ್ ಬೇಡ, ಈ ತರ ಎಲ್ಲಾ ತಪ್ಪಿಸ್ಬೇಕು, ಕಸ ನಿಲ್ಲಿಸ್ಬೇಕು ಸರ್. ಯಾಕೆಂದ್ರೆ ಕಾಡೆಲ್ಲ ಬೇಜಾನಾಗಿದೆ. ಈ ಮಧ್ಯೆ ಜಮೀನಿಗೆ ಬಂದ್ಬಿಟ್ಟು ಈ ತರ ಮಾಡ್ಬಿಟ್ರೆ ನಾವ್ ಏನ್ ಮಾಡೋಣ? ಇಷ್ಟಿಷ್ಟಾಗು ನಾವು ತಾಳ್ಮೆಯಿಂದಾನೇ ಇದ್ವು. ಕಾಂಪೌಂಡ್ ಬಿದ್ದಾಗಿ ಸುಮಾರು ಮೂರ್ ವರ್ಷ ಆಗಕ್ ಬಂತು. ಬರೀ ಜೆ ಸಿ ಬಿ ತೆಗೆದ್ ಬಿಟ್ಟಾರ ಹೊರತು ಅವ್ರು ಏನು ಅದಕ್ಕೆ ಇದ್ ಮಾಡಿಲ್ಲ. ಅವ್ರು ಕಟ್ಟಡನೇ ಕಟ್ಟಿಲ್ಲ, ಬರೀ ಒಡ್ಸಾರೆ ಮೆಟೀರಿಯಲ್ಸ್ ಅಷ್ಟೇನೆ, ಕಟ್ಟಡ ಕಟ್ಟಿಲ್ಲ. ಕಟ್ಟಡ ಕಟ್ಟಿರೋ ಕೆಳಗಡೆಯಿಂದ ಎಲ್ಲ ನೀರು ಜಲಸ್ದಂಗ್ ಬರ್ತೈತೆ. ಈ ತರ ಆದ್ರೆ ಯಾವ ತರ ಜಮೀನ್ ಕೆಲಸ ಮಾಡೋದು ನಾವು? ಜಮೀನ್ ಕೆಲಸ ಗದ್ದೆ ಪದ್ದೆ ನಡ್ಬೇಕಾರೆಲ್ಲ ಫುಲ್ ಕೈ ಕಾಲೆಲ್ಲ ಗಾಯಗಳಾಗ್ತವೆ. ಎಷ್ಟು ಅಂತ ನಾವ್ ಮಾಡಕ್ಕಾಗುತ್ತೆ? ಈ ಜಮೀನ್ ಕೆಲ್ಸನೇ ಮಾಡಕ್ಕಾಗ್ತಿಲ್ಲ ನಮಗೆ. ದನಗಳು ನೋಡ್ಕೊಳ್ಳೋದೇ ಒಂದ್ ದೊಡ್ಡ ಕೆಲ್ಸ ಆಗ್ಬಿಟ್ಟೈತೆ ನಮಗೆ. ಹೊರಗಡೆ ನಾವು ಕೂಲಿ ಮಾಡಕ್ ಆಗ್ತಾ ಇಲ್ಲ ನಮಗೆ, ಅಷ್ಟು ಹಿಂಸೆ ಆಗ್ಬಿಟ್ಟೈತೆ. ದಯವಿಟ್ಟು ಇದು ಸಂಬಂಧಪಟ್ಟವ್ರು ನಿನ್ನೆ ಆಗಿರೋದು ಇಷ್ಟೊತ್ತಾದ್ರೂ ಒಬ್ರು ಇಲ್ಲ ಅಂದ್ರೆ ಬೇಜಾರಾಗುತ್ತಾ ಆಗಲ್ವಾ?
ಯಾರು ಅಧಿಕಾರಿಗಳು ಯಾರು ಬಂದು ನೋಡಿಲ್ಲ?
ತುಂಬಾ ಬೇಜಾರಾಗ್ತೈತೆ ನಮಗೆ. ಯಾರೊಬ್ರು ಬಂದಿಲ್ಲ. ನಿನ್ನೆ ದಿವಸ ಇಷ್ಟೊತ್ನಲ್ಲಿ ಆಗಿರೋದು ಇದು ತಂದಾಕಲು. ಅದು ಸ್ಮೆಲ್ ಬೇರೆ. ಆ ಒಬ್ರಾರ ಬರ್ತಾರ ಹೋಗ್ಲಿ, ಅಟ್ಲೀಸ್ಟ್ ಏನು ಅಂತನಾರ ಕೇಳ್ತಾರ. ಆಗೊಂದ್ಸತಿ ಇದೇ ತರ ಆಗಿತ್ತೆ ಅಂತ ಹೇಳ್ಬಿಟ್ಟು ಬಂದ್ ಹೇಳಿದ್, ಬರೀ ನೋಡ್ಕೊಂಡ್ರು, ಮೆಟೀರಿಯಲ್ಸ್ ಹೊಡ್ಸಿದ್ರು, ಹೋದ್ರು. ಇವ್ರೊಬ್ರು ಎಷ್ಟು ಅಂತ ಹೋರಾಡಕ್ಕಾಗುತ್ತೆ? ಬರ್ಬೇಕು ಸಂಬಂಧಪಟ್ಟರು, ಹಿಂಗಲ್ಲ ಹಿಂಗೆ ಅಂತ ಹೇಳ್ಬೇಕಿಲ್ಲ. ಬೇಡವೇ ಬೇಡ, ಕಸನೇ ಬೇಡ ಅಂತ ಹೇಳಿ ಬೇಕಾದ್ರೆ ಸ್ಟ್ರೈಕ್ ಕುತ್ಕೊಳ್ಳೋಣ ಅಂದ್ರೆ ಕುತ್ಕೊಂಡೇ ಬಿಡ್ತೀವಿ ನಾವು.
ಜನ ಒಂದ್ಸತಿ ರೊಚ್ಚಿಗೆದ್ರೆ ಅದ್ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯೋಚನೆ ಮಾಡಿ, ಒಂದ್ ಸ್ವಲ್ಪ ಸಂಬಂಧಪಟ್ಟಿರೋರು ಯೋಚನೆ ಮಾಡ್ಬಿಟ್ಟು ನಿರ್ಧಾರ ತಗೊಳ್ಳಿ.
ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣ ಮಾತನಾಡಿ, ನಾನೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ರೈತರನ್ನು ಕಾಪಾಡಿಕೊಳ್ಳಲು ವಿಫಲರಾಗಿದ್ದೇವೆ. ಇದೇ ರೀತಿ ಕಸ ಹಾಕಲು ಮುಂದಾದರೆ ರಾಷ್ಟ್ರಪತಿಗಳಿಗೆ ದಯಾಮರಣ ಪತ್ರ ಬರೆಯಬೇಕಾಗುತ್ತದೆ. ಈ ಭಾಗದಲ್ಲಿರುವ ಮನುಷ್ಯರು ಬದುಕುವ ಹಾಗಿಲ್ಲ. ಜೀವ ಕೈಲಿ ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಇದುವರೆಗೂ ನೂರಾರು ಸಾಕು ಪ್ರಾಣಿಗಳು ಈ ನಾಯಿಗಳಿಗೆ ಜೀವ ನೀಡಿದೆ. ಪ್ರಾಣಿಗಳ ಸಾವಿಗೆ ಸೂಕ್ತ ಪರಿಹಾರ ನೀಡಬೇಕು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಪಂದಿಸಬೇಕೆಂದು ಆಗ್ರಹಿಸಿದರು.
ದಿನನಿತ್ಯ ಮರಣದ ಜೀವ ಮರಣದ ಅಂತ ಹೋರಾಡ್ತಿದ್ದಾವೆ. ಅದನ್ನು ನಮ್ಮ ಕೈಲಿ ನೋಡೋಕ್ಕಾಗ್ತಿಲ್ಲ. ರೈತರಿಗೆ ಬಹಳ ಕಷ್ಟ ಆಗ್ತಿದೆ. ಹದಿನೈದು ವರ್ಷದಿಂದ ಹದಿನೈದರಿಂದ ಇಪ್ಪತ್ತು ಎಕರೆ ಜಮೀನು ಹಂಗೆ ಹಾಳು ಬಿದ್ದಿದೆ. ಇದಕ್ಕೆ ಯಾವುದೇ ಅಧಿಕಾರಿಗಳು, ಯಾವುದೇ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಯಾರು ನಮ್ಮ ಬಗ್ಗೆ, ರೈತರ ಬಗ್ಗೆ ಯಾರು ರೈತ ರೈತರು ದೇಶದ ಬೆನ್ನೆಲುಬು ಅಂತಾರೆ. ಎಲ್ಲಿದೆ ರೈತರಿಗೆ ಬೆಲೆ? ನಾನು ನನ್ನ ಮೂರೂರು ಗ್ರಾಮದಲ್ಲಿ ಕನಿಷ್ಠ ಅಂದ್ರೆ ಒಂದೂವರೆ ಸಾವಿರ ಜನ ಇದ್ದಾರೆ. ನಿಮ್ಮ ಮುಖಾಂತರ ಹೇಳ್ತೀನಿ, ಹಿಂಗೆ ನಮ್ಗೆ ಅನ್ಯಾಯ ಆಗ್ತಿದ್ರೆ ರಾಷ್ಟ್ರಪತಿಯವರಿಗೆ ನಾನು ಮರಣ ದಯಮರಣವನ್ನು ಕೋರಿ ಇಡೀ ಮೂಕ ಪ್ರಾಣಿಗಳು ಮತ್ತು ನಮ್ಮ ರೈತಾಪಿ ಜನಗಳು ನಮ್ಮನ್ನು ಸೇರಿಸಿ ದಯಮರಣಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸೋಂಥ ಒಂದು ಮಟ್ಟಕ್ಕೆ ಬಂದು ನಿಂತಿದೆ. ಆ ಘಟ್ಟದಲ್ಲಿ ನಾವು ಇದೀವಿ. ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಲ್ಲರ ಕಿಂಚತ್ತು ರೈತರ ಮೇಲೆ ಕಾಳಜಿ ಇದ್ದರೆ, ಸರ್ಕಾರ ಅನ್ನೋದು ಇದ್ದರೆ, ಯಾರೇ ಪಕ್ಷಪಾತ ಇಲ್ಲ, ಯಾರೇ ವ್ಯಕ್ತಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಸ್ಥಳವನ್ನು ಪರಿಶೀಲನೆ ಮಾಡಿ ನಮ್ದೇನಾರ ತಪ್ಪಿದ್ರೆ ಎನ್ಕೌಂಟ್ರಿಗೂ ನಾವು ರೆಡಿ. ಇದಕ್ಕೆ ನಾವು ಬದ್ಧವಾಗಿದ್ದೀವಿ. ಈ ರಾಜಕಾರಣಿಗಳು ಯಾವುದೇ ಪಕ್ಷಪಾತ ಇಲ್ಲ, ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ ರೈತರಿಗೆ ಪುಲ್ಕಾಯಿಸ್ತಾರೆ, ಮತವನ್ನು ಹಾಕ್ಸ್ತಾರೆ. ಈಗ ಬರೋಂಥ ಮುಂದೆ ಬರೋಂಥ ಲೋಕಸಭೆ ಚುನಾವಣೆನ ನಾವು ನಮ್ಮ ಗ್ರಾಮದಲ್ಲಿ ಬಹಿಷ್ಕಾರ ಮಾಡಬೇಕು ಅಂತ ನನ್ನ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹೇಳ್ತಾ ಇದ್ದೀನಿ. ಬಹಿಷ್ಕಾರ ಮಾಡಲಿಕ್ಕೆ ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀವಿ. ಹಾಗೂ ದಯಮರಣಕ್ಕೆ ನಾವು ರಾಷ್ಟ್ರಪತಿಗಳಿಗೆ ಅರ್ಜಿ ಹಾಕೋದೊಂದು ಖಂಡಿತ ನಮಗೆ ಸೂಕ್ತವಾದ ಪರಿಹಾರ ಸಿಕ್ಕಲಿಲ್ಲ ಅಂದರೆ ಇದು ಖಂಡಿತ ನಾನು ಒಬ್ಬಲ್ಲ, ಇಡೀ ನನ್ನ ರೈತರ ಕುಟುಂಬನ ನಾನು ದೆಹಲಿಗೆ ರಾಷ್ಟ್ರಪತಿಯವರಿಗೆ ನಿಯೋಗ ಹೋಗುವಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದೀನಿ. ನನಗೆ ಸರಿಯಾದ ಒಂದು ನನಗೆ ನ್ಯಾಯ ದೊರಕಿಸ್ಬೇಕು. ನನ್ನ ರೈತರನ್ನ ಉಳಿಸ್ಕೊಳ್ಳೋಕ್ಕೆ ನಾನು ಎಷ್ಟು ಪ್ರಯತ್ನ ಮಾಡ್ತಾ ಇದ್ನೋ ಇಡೀ ಕರ್ನಾಟಕ ಸರ್ಕಾರನೂ ಅದೇ ರೀತಿ ನಮ್ಮ ಬೆನ್ನೆಲುಬಾಗಿ ನಿಲ್ಲಬೇಕು. ರೈತರು ಇದ್ದಾರೆ ಅನ್ನೋದನ್ನ ಕರ್ನಾಟಕ ಸರ್ಕಾರ ತೋರಿಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು.
ಇದೇ ವೇಳೆ ಗ್ರಾಮದ ರಂಗೇಗೌಡ, ಜಯರಾಮ್, ತಿಮ್ಮೇಗೌಡ, ಕಿಟ್ಟಿ, ಜಯಮ್ಮ, ಜಯಂತ್ ಹಾಗೂ ಇತರರು ಉಪಸ್ಥಿತರಿದ್ದರು.